ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏ ಒಳಗಡೆ ಫುಲ್ ಗೋಡನ್ ಇದೆ ಅದು ನೋಡಿ, ಫುಲ್ ಪ್ಲಾಸ್ಟಿಕ್ ಗೋಡನ್ ಅದು. ಅವನು ಓಪನ್ ಮಾಡಿಸ್ತಾ ಇಲ್ಲ ಅವನು.
ಅಮ್ಮ, ನೀವು ಪರ್ಚೇಸ್ ಮಾಡಕ್ ಬಂದಿದ್ದೀರಾ? ತಗೋತಾ ಇದ್ದೀರಾ?
ಇಲ್ಲೇ ತಗೊಂಡಿದ್ದೀರಾ? ತಗೊಂಡಿದ್ದೀರಾ?
ಇಲ್ಲ ಸರ್, ಗೋಡೌನ್ ಒಳಗೆ ಏನೋ ಪ್ಲಾಸ್ಟಿಕ್ ಮಡಗಾರೆ ಅಂತ ಬಾಗಿಲು ತೆಗಿತಿಲ್ಲ ಅವರು.
ಅಣ್ಣ, ಮೊನ್ನೆ ನೈಟ್ ಒಂದು ತ್ರೀ not four ಆಗಿತ್ತಲ್ಲ ಆ್ಯಕ್ಚುಲಿ. ಕೊಳ್ಳ ಅಂದ್ರೆ ನಮ್ಮ ಟ್ರ್ಯಾಕ್ಟರ್ ಕೇಳ್ತೀವಿ, ಟ್ರ್ಯಾಕ್ಟರ್ ಕೇಳ್ಬಿಟ್ಟು.
ಅವ್ರ ಹೆಸರು ಕೇಳ.
ಏ, ಇದನ್ನ ಡೋರ್ ಹಾಕೊಂಬನ್ರಿ, ಅವನು ಬರ್ತಾನೆ.
ಬನ್ನಿ, ಅಂಗಡಿ ಕ್ಲೋಸ್ ಮಾಡಿ ಬನ್ನಿ. ಏ, ಅವ್ರ ಹೆಸರು ಕೇಳ, ಅಂಗಡಿ ಓನರ್ ಹೆಸರು ಕೇಳ.
ಬಾಗಾರಾಮ್ ಮುಗಾಜಿ.
ಬರ್ಕೊಳ, ನೇಮ್ ಬರ್ಕೊಂಡಿದ್ಯಾ? ಏ ಬಾಯ್ಲ, ಅಂಗಡಿ ಕ್ಲೋಸ್ ಮಾಡ್ಸಿ.
ಅಂಗಡಿ ಕ್ಲೋಸ್ ಮಾಡಿಸ್ತೀವಿ ಬನ್ನಿ.
ನೇಮ್ ಬರ್ಕೊ.
ಬನ್ನಿ, ಅಂಗಡಿ ಕ್ಲೋಸ್ ಮಾಡೋಣ ಬನ್ನಿ.
ಬಾಗಾರಾಮ್.
ಬಾಗಾರಾಮ್ ಅಂತ ಕಣ. ಬಾಗ್ಲೇ ತಗೋತೀವಿ. ಓಪನ್ ಇಲ್ವಾ?
ಇಲ್ಲೊಂದು ಡೋರ್ ಐತಿ, ಇಲ್ಲೇ ತಗೊಂಡು ಹೋಗ್ರಿ.
ಏ, ಅಲ್ಲಿ ಹಿಂದ್ಗಡೆ ಇದು ಮಾಡ್ತಾರೆ.
ಇಲ್ಲ ಇಲ್ಲ,
ಆ ಕಡೆ ಇದೆಯಾ ಮನುಷ್ಯ?
ಗೋಡನ್ ಬರೀ ಪ್ಲಾಸ್ಟಿಕ್ ತುಂಬಿದ್ದಾರೆ, ಇವ್ರು ಐಟಮ್ ತುಂಬಿದ್ದಾರೆ, ಎಲ್ಲ ತುಂಬಿರ್ತಾರೆ.
ಅಂಗಡಿ
ಇಲ್ಲಿ ಫಸ್ಟ್ ಇದು ಇದಿರೋದು, ಫಸ್ಟ್ ಓಪನ್ ಮಾಡು.
ಈ ಕಡೆ ತೆಗಿ, ಒಳಗಡೆ ಒಳಗಡೆ ಹಾಕೊಂಡು.
ಫಸ್ಟ್ ಇದು ಓಪನ್ ಮಾಡಾಯ್ತು. ಆಯ್ತು, ಕೀ ಕೊಡಿ ಫಸ್ಟ್, ಅದು ಕೀ ಕೊಡು.
ಕೊಡಿ ಕೊಡಿ, ಬೀಗ ಹಾಕಿ ಹೋಯ್ತೀವಿ. ಮಾಡಲ್ಲ ಕಣ.
ಕೊಡಿ, ಬೀಗ ಕೊಡಿ ಅದ್ರದ್ದು.